ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಪ್ರಥಮದಲ್ಲಿ ಮಹಾಶಿವಯೋಗಿಗಳು, ಮಹಾತಪಸ್ವಿಗಳು, ವೇದಾಂತ ಸಿದ್ಧಾಂತಗಳ ಸಮನ್ವಯ ಆಚಾರ್ಯರಾಗಿ, ಮಹಾ ಅನುಭಾವಿಗಳಾಗಿ ಕರ್ನಾಟಕ ಮಹಾರಾಷ್ಟ್ರದಾದ್ಯಂತ ಸಂಚರಿಸಿ ಈ ನಾಡಿನಲ್ಲಿ ವೇದಾಂತ ಕೇಸರಿಗಳೆಂದೇ ಪ್ರಸಿದ್ಧಿಯನ್ನು ಪಡೆದಂತಹ ನಮ್ಮೆಲ್ಲರ ಆರಾಧ್ಯರು ಪರಮ ಪೂಜನೀಯ ಮಲ್ಲಿಕಾರ್ಜುನ ಅಪ್ಪಗಳವರ ದಿವ್ಯ ಗದ್ದುಗೆಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ನಮ್ಮೆಲ್ಲರ ಆರಾಧ್ಯರು, ವಿಶ್ವಸಂತರು, ಜ್ಞಾನಯೋಗಿಗಳು, ಪರಮ ಪೂಜನೀಯ ಸಿದ್ದೇಶ್ವರಪ್ಪಗಳವರ ದಿವ್ಯ ಚರಣ ಕಮಲಗಳಿಗೂ ಸಾಷ್ಟಾಂಗ ನಮನಗಳನ್ನು ಸಮರ್ಪಿಸಿ, ಬೀಳೂರಿನ ಆರಾಧ್ಯ ಗುರುಗಳು, ಮಹಾಶಿವಯೋಗಿಗಳು, ಶ್ರೇಷ್ಠ ತಪಸ್ವಿಗಳಾದಂತಹ ಪರಮ ಪೂಜನೀಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ರಾಜಯೋಗಿ ಗುರುಬಸವ ಮಹಾಶಿವಯೋಗಿಗಳನ್ನು ಭಕ್ತಿಯಿಂದ ಸ್ಮರಿಸಿ, ಗುರುನಮನ ಮಹೋತ್ಸವದ ವೇದಿಕೆಯ ದಿವ್ಯ ಸಾನ್ನಿಧ್ಯ ವಹಿಸಿರುವ ಜ್ಞಾನಯೋಗಾಶ್ರಮದ ಕರ್ತೃತ್ವ ಶಕ್ತಿ ಮಾತೃ ಹೃದಯಗಳಾದ ಪರಮ ಪೂಜ್ಯ ಬಸವಲಿಂಗಪ್ಪಗಳವರ ಚರಣಗಳಿಗೆ ಭಕ್ತಿಯಿಂದ ವಂದಿಸಿ, ಮೊನ್ನೆ ತಾನೇ ಸಾಲೋಟಿಗೆಯ ಗುರುದೇವಾಶ್ರಮದ ಜವಾಬ್ದಾರಿಯನ್ನು ಹೊತ್ತಿರುವ ಪೂಜ್ಯರು ಯುವ ಯತಿಗಳಾದಂತಹ ಪೂಜ್ಯ ಸಂಗಮೇಶ್ವರ ಮಹಾಸ್ವಾಮೀಜಿಯವರಿಗೂ ವಂದಿಸಿ, ಹಾಗೂ ವೇದಿಕೆಯ ಬಲಭಾ ಎಡಭಾಗದಲ್ಲಿ ಉಪಸ್ಥಿತರಿರುವಂತಹ ಸಮಸ್ತ ಪರಮ ಪೂಜ್ಯರ ಶ್ರೀಪಾದಗಳಿಗೆ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಆಗಮಿಸಿದಂತಹ ಎಲ್ಲ ರಾಜಕೀಯ ಧುರೀಣರಲ್ಲಿಯೂ ಹಾಗೂ ಈ ಆಶ್ರಮದ ಅಪಾರ ಭಕ್ತ ಸ್ತೋಮವೇ ತಮ್ಮೆಲ್ಲರಿಗೂ ಕೂಡ ಭಕ್ತಿಯ ಶರಣು ಶರಣಾರ್ಥಿಗಳು. ನಾವೆಲ್ಲರೂ ಕುಂತಂತಹ ಈ ನೆಲ ಅಪ್ರತಿಮವಾದಂತಹ ಜ್ಞಾನಿಗಳಿಗೆ ಅವತರಣ ಮಾಡಲಿಕ್ಕೆ ಜಾಗ ಕೊಟ್ಟಂತಹ ನೆಲ ಇದು. ಎಂಥ ಜ್ಞಾನಿಗಳು ಅಂದ್ರ ಮಲ್ಲಿಕಾರ್ಜುನ ಅಪ್ಪಗಳು ಅಂದ್ರ ಎಲ್ಲೆಲ್ಲಿ ಪ್ರವಚನ ಹೇಳಿದ್ರಲ್ಲ ಒಂದು ಪೈಸಾ ಸಹಿತ ತರಲಿಲ್ಲ, ಹೆಂಗಿನ ಹೊಲಸಲಿಲ್ಲ ಅವರು. ಒಂದ ಅದ ಹೊದಿಕೆ ಅದ ಲುಂಗಿ, ಏಕವಸ್ತ್ರಧಾರಿಯಾಗಿದ್ದುಕೊಂಡು ಎಲ್ಲಾ ಕಡೆಗಳಲ್ಲಿಯೂ ಸಂಚರಿಸಿ ನಿರಂತರವಾಗಿ ಶುದ್ಧವಾದ ಬ್ರಹ್ಮವಿದ್ಯೆಯನ್ನ ಬಿತ್ತರಿಸಿದಂಥ ಪರಮ ಪೂಜ್ಯರು ಯಾರು ಅಂದ್ರ ನಮ್ಮ ಮಲ್ಲಿಕಾರ್ಜುನಪ್ಪಗಳು.
ಅವರ ಪ್ರವಚನ ಇವತ್ತಿಗೂ ನಾವು ಧ್ವನಿ ಸುರುಳಿಯಲ್ಲಿ ಕೇಳಿದ್ರನ ಎಷ್ಟೋ ಪ್ರಭಾವಕಾರಿ ಪರಿಣಾಮಕಾರಿಯಾಗಿರ್ತದ. ಅಂಥದ್ರಲ್ಲಿ ಅವರು ಮುಂದೆ ಕೂತ ಅವಾಗ ಕೇಳಿದವ್ರಿಗೆ ಎಷ್ಟು ಪರಿಣಾಮ ಆಗಿರಬಾರದು. ಅಂತಹ ಪರಮ ಪೂಜ್ಯರ ಅತ್ಯಂತ ಪ್ರೀತಿಯ ಶಿಷ್ಯರಾಗಿ ಅವರ ಸಮಗ್ರ ಜ್ಞಾನವನ್ನ ಗ್ರಹಣ ಮಾಡಿ ಅದನ್ನ ಗ್ರಂಥರೂಪ ಕೊಟ್ಟಂಥ ಆಧುನಿಕ ಕಾಲದ ಮಹರ್ಷಿಗಳು ಯಾರು ಅಂದ್ರೆ ಪರಮ ಪೂಜ್ಯ ಸಿದ್ದೇಶ್ವರಪ್ಪಗಳು. ಈಗೆಲ್ಲ ಏನು ಸಂಪುಟಗಳ ಆರು ಸಂಪುಟಗಳ ಬಿಡುಗಡೆ ಆಗ್ಯಾವ. ಆ ಆರೂ ಸಂಪುಟಗಳನ್ನ ಅದರಲ್ಲಿ ಏನದ ಅಂದ್ರೆ ಮಲ್ಲಿಕಾರ್ಜುನಪ್ಪಗಳು ಏನು ಪ್ರವಚನ ಹೇಳಿದ್ರಲ್ಲ ಅದರದೆಲ್ಲ ಗ್ರಂಥಸ್ಥ ರೂಪ. ಆ ಗ್ರಂಥಸ್ಥ ರೂಪ ಕೊಟ್ಟಂಥವರು ಪರಮ ಪೂಜ್ಯ ಅಪ್ಪುಗಳು. ಜ್ಞಾನಯೋಗಾಶ್ರಮದ ಸಂಪತ್ತು ಯಾವುದಂದ್ರೆ ಇವೆ. ಈ ಜ್ಞಾನಯೋಗಾಶ್ರಮದಲ್ಲಿ ಬೇಕಾದ ಕಪಾಟ್ನ್ಯಾಗ ಹುಡುಕ್ಯಾಡ್ರು ಒಂದು ಬಂಗಾರ ಉಂಗುರ ಒಂದು ಬೆಳ್ಳಿದ ಏನು ಸಿಗಂಗೆ ಇಲ್ಲ. ಬಂಗಾರ ಬೆಳ್ಳಿ ಮುತ್ತು ರತ್ನಗಳಿಗೆ ಜಾಗ ಕೊಡದಂತಹ ಜಗತ್ತಿನ ಏಕೈಕ ಆಶ್ರಮ ಯಾವುದು ಅಂದ್ರೆ ಜ್ಞಾನಯೋಗಾಶ್ರಮ. ಅದಕ್ಕ ಇಲ್ಲಿ ಅಪ್ಪುಗಳು ಗ್ರಂಥಾಲಯ ಮಾಡಿದ್ರು. ಆ ಗ್ರಂಥಾಲಯದಲ್ಲಿ ಹದಿನೈದು ಸಾವಿರ ಪುಸ್ತಕಗಳು. ಅಪ್ಪುಗಳು ಮ್ಯಾಲಿಂದ ಮ್ಯಾಲ ಅಂತಿದ್ರು, ಹದಿನೈದು ಸಾವಿರ ಪುಸ್ತಕದಾವ ಗ್ರಂಥಾಲಯದೊಳಗ ಮಂದಿ ಬರೇ ಬಂದ್ ಪೇಪರ್ ಓದ್ಕೋತ ಕುಂದಿರ್ತೈತಿ ಅಂತಿದ್ರು. ಇರ್ಲಿಲ್ಲ ಅಂದ್ರೆ ಕಟ್ಟಿ ಕೂತ್ ಏನ್ರೆ ಮಾತಾಡ್ಕೋತ ಕುಂಡಿರ್ತಾರ. ಅಪ್ಪುಗಳ ಇಚ್ಛಾ ಏನಿತ್ತು ಅಂದ್ರ ಜ್ಞಾನಯೋಗಾಶ್ರಮಕ್ಕೆ ಬರುವಂತಹ ವ್ಯಕ್ತಿಗಳು, ಬರುವಂತಹ ಭಕ್ತರು ಬರುವಾಗ ಹೆಂಗರೆ ಬರ್ಲಿ, ಆದ್ರೆ ಹೋಗಾಗ ಮಾತ್ರ ಜ್ಞಾನಿಗಳಾಗಿ ಹೋಗಬೇಕು. ಇದು ಅಪ್ಪುಗಳ ಸಂಕಲ್ಪ. ಅಂತಹ ಪರಮ ಪೂಜ್ಯರು ಇಡೀ ನಾಡ ಯಾಕೆ ಇಡೀ ಜಗತ್ತಿನಾದ್ಯಂತ ಸಂಚರಿಸಿದರು. ಸಾವಿರಾರು ಜನ ಸನ್ಯಾಸಿಗಳಿಗೆ ಪ್ರೇರಣೆಯನ್ನು ಕೊಟ್ಟರು. ಅಪ್ಪುಗಳ ಆಶೀರ್ವಾದದಿಂದ ಅವರ ಮಾರ್ಗದರ್ಶನದಿಂದ ಎಷ್ಟೋ ಸಾಮಾನ್ಯ ಮಠಗಳು ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದವು. ಅದಕ್ಕೆಲ್ಲ ಕಾರಣೀಕರ್ತರು ಯಾರು ಅಂದ್ರ ಅಪ್ಪುಗಳು. ಎಷ್ಟೋ ಜನ ಸಾಹಿತಿಗಳಿಗೆ ಪ್ರೇರಣೆಯನ್ನು ಕೊಟ್ಟವರನ್ನ ರಾಜ್ಯ ರಾಷ್ಟ್ರ ಮಟ್ಟದವರೆಗೆ ಕೃತಿಗಳನ್ನ ಬರೆಯಲಿಕ್ಕೆ ಪ್ರೇರಣೆಯನ್ನು ಕೊಟ್ಟರು. ಇದೇನು ಸಾಮಾನ್ಯ ಕೆಲಸ ಅಲ್ಲ. ಆ ಬಳಿಕ ಯಾರೇ ಬರಲಿ ಅವರ ಹತ್ತಿರ ಎಲ್ಲರಿಗೂ ಸೂಕ್ತವಾದಂತಹ ಮಾರ್ಗದರ್ಶನವನ್ನು ಅಪ್ಪುಗಳು ಕೊಡ್ತಿದ್ರು. ಅವ ಒಂದು ನೂರು ಮೀಟರ್ ಓಡ್ತಾನಂದ್ರ ಅವಾಗ ನಾಲ್ಕು ಕಿಲೋಮೀಟರ್ ಓಡ್ಲಾಕ್ ಹಚ್ಚೋದು. ಅವನಲ್ಲಿ ಸಾಮರ್ಥ್ಯ ಇರ್ತೈತಿ, ಅವ ಮರ್ತಿರ್ತಾನ. ಹನುಮಂತನಲ್ಲಿ ಸಾಮರ್ಥ್ಯ ಇತ್ತು, ಮರ್ತಿದ್ದ. ಯಾವಾಗ ಜಾಂಬವಂತ ಬಂದು ನೆನಪು ಮಾಡಿದಲ್ಲ, ಆವಾಗ ಆಕಾಶದೆತ್ತರಕ್ಕೆ ಹಾರಿ ಶ್ರೀಲಂಕಾಕ್ಕೆ ಹೋಗಿ ಸೀತಾ ಸಂಶೋಧನೆಯನ್ನ ಮಾಡಿ ಬಂದ. ಹಂಗ ನಮ್ಮ ಎಲ್ಲರಲ್ಲೂ ಸಾಮರ್ಥ್ಯ ಇತ್ತು. ಆ ಸಾಮರ್ಥ್ಯವನ್ನು ಹೊರಗೆ ತೆಗೆದಂಥ ಆಧುನಿಕ ಕಾಲದ ಅಪ್ಪುಗಳು ಯಾರಂದ್ರ ಅವ್ ನಮ್ಮ ಸಿದ್ದೇಶ್ವರ ಅಪ್ಪುಗಳು. ಒಂದ್ ಸಣ್ಣ ಹುಡುಗ ಬಂದು ಒಂದ್ ಹಾಡ ಹಾಡಿತಂದ್ರು ಅದು ಬೇಕಾದಂಗ ಹಾಡ್ಲಿ, ನೀ ಎಷ್ಟು ಚಲೋ ಹಾಡಿದಿ ಅಂತ ಅದಕ್ಕೆ ಪ್ರಶಂಸಾ ಮಾಡ್ತಿದ್ರ ಅಪ್ಪುಗಳು. ಅದಕ್ಕಾಗಿ ಇವತ್ತ ಅಪ್ಪುಗಳ ಮಾರ್ಗದರ್ಶನದಲ್ಲಿ ಯಾರ್ಯಾರು ನಡೀತಾರಲ್ಲ ಅವ್ರಿಗೆಲ್ಲರಿಗೂ ಕಲ್ಯಾಣ ಆಗ್ತದೆ. ಅಂತಹ ಅಪ್ಪುಗಳು ವಿಜ್ಞಾನ ಕ್ಷೇತ್ರವನ್ನು ಅತಿಯಾಗಿ ಪ್ರೀತಿಸಿದಂತಹ ಅಪ್ಪುಗಳು. ಅದಕ್ಕ ಅಂತಿಮ ಅಭಿವಂದನಾ ಪತ್ರವನ್ನು ಅಪ್ಪುಗಳೇನು ಬರೆದರಲ್ಲ, ಅದರಲ್ಲಿ ಒಂದು ತತ್ವಜ್ಞಾನಿಗಳ ಉಲ್ಲೇಖದ, ಎರಡನೆಯದು ವಿಜ್ಞಾನಿಗಳ ಉಲ್ಲೇಖ. ಯಾಕೆ ಅಂದ್ರ ತತ್ವಜ್ಞಾನಿಗಳು ದಾರ್ಶನಿಕರು, ಅವರೇ ಜಗತ್ತನ್ನ ಸರಿಯಾಗಿ ನೋಡಿ ಮೂಲ ಯಾವ ತತ್ವ ಸಿದ್ಧಾಂತದ ಮೇಲೆ ಜಗತ್ ನಡಿತೈತಿ ಅಂತ ಕಂಡು ಹಿಡಿದವರೇ ದಾರ್ಶನಿಕರು. ಆ ಬಳಿಕ ನಾವು ಬದುಕಲಾಕ ಬೇಕಾದಂಥ ಯಂತ್ರೋಪಕರಣಗಳು, ಹಲವಾರು ರೀತಿಯಾದಂಥ ನಿಯಮಗಳನ್ನೆಲ್ಲ ಕಂಡು ಹಿಡಿದವರಂದ್ರೆ ವಿಜ್ಞಾನಿಗಳು. ಇವರಿಬ್ಬರನ್ನ ಕುರಿತಾಗಿ ಅಪಾರವಾದ ಗೌರವವನ್ನಿಟ್ಟುಕೊಂಡು ಈ ಎರಡೂ ಕ್ಷೇತ್ರಗಳನ್ನ ಬಹಳಷ್ಟು ಬೆಳೆಸಿದವರಂದ್ರ ಅಪ್ಪುಗಳು. ಅಂತಹ ಪರಮ ಪೂಜನೀಯರು, ನಮ್ಮೆಲ್ಲರ ಆರಾಧ್ಯ ಗುರುಗಳು. ಒಂದ ಮಾತಿನಲ್ಲಿ ಹೇಳ್ಬೇಕಂದ್ರ ಸಿದ್ದೇಶ್ವರ ಅಪ್ಪುಗಳಿಗೆ ಅವರ ಜ್ಞಾನ ಗ್ರಹಣ ಮಾಡ್ಲಕ್ಕ ಅಂಥ ಯೋಗ್ಯ ಶಿಷ್ಯರು ಸಿಗಲಿಲ್ಲ, ಯೋಗ್ಯ ಭಕ್ತರು ಸಿಗಲಿಲ್ಲ. ಅವರ ಜ್ಞಾನನ ಅಷ್ಟು ಅಪಾರವಾಗಿತ್ತು, ಅವರ ಸಾಮರ್ಥ್ಯ ಅಷ್ಟು ಅಪಾರವಾಗಿತ್ತು. ಅವರಲ್ಲಿ ಸಂಯಮ ಎಂಥದ್ದಿತ್ತು ಅಂದ್ರ ಒಂದು ನಿಯಮವನ್ನು ಕೂಡ ಕೊನೆ ಉಸಿರಿನವರೆಗೂ ಮುರಿಲಿಲ್ಲಲ್ಲ ಅಂತ ಮಹಾ ಸಂಯಮ ಮೂರ್ತಿಗಳವರು. ನಮಗ ನಾಲ್ಕು ದಿವಸ ಬಜಿ ಬಿಡಂದ್ರೆ ಎರಡನೇ ದಿವಸಕ್ಕೆ ಯಾರತ್ತ ಅಂದ್ರೆ ಕೇಳೋದಾಗುದಿಲ್ಲ. ನಾವೆಲ್ಲಿ ಅವರೆಲ್ಲಿ, ಯಾವ ನಿಯಮವನ್ನು ಮುರಿಯಲಿಲ್ಲ, ಯಾವ ನೀತಿಯನ್ನು ತಪ್ಪಲಿಲ್ಲ. ಅಂತಹ ಆಚಾರ್ಯ ಲೋಕದ ಮಹಾಪುರುಷರು ಯಾರು ಅಂದ್ರ ಸಿದ್ದೇಶ್ವರ ಅಪ್ಪುಗಳು. ಅದಕ್ಕ ಅವರು ಜಗತ್ತಿಗೆ ಅಷ್ಟು ಪೂಜ್ಯರಾದರು. ಅಂತಹ ಅಪ್ಪುಗಳು ಈಗ ನಾವೇನ ಎಲ್ಲಾ ಮಠಗಳನ್ನು ನೋಡ್ತೇವೆ, ಎಲ್ಲಾ ಮಠಗಳಲ್ಲಿ ಒಂದೊಂದು ತತ್ವ ಒಂದೊಂದು ಸಿದ್ಧಾಂತ ಕಟ್ಟು ಬಿದ್ದಿರ್ತಾರೆ. ಜ್ಞಾನ ಕ್ಷೇತ್ರದಲ್ಲಿ ಮೀಸಲಾ ಮಡಿಯನ್ನ ಮಾಡ್ತಾರೆ. ಆದ್ರ ಅಪ್ಪುಗಳು ಋಷಿಗಳೇನ್ ಹೇಳಿದ್ರಲ್ಲ, ಆನೋ ಭದ್ರಾಹ ಕೃತವೋ ಎಂತು ವಿಶ್ವತಃ, ಆ ಸಿದ್ಧಾಂತವನ್ನ ಚಾಚೂ ತಪ್ಪದೆ ಪಾಲಿಸಿದಂಥವರು. ವಿಶ್ವದ ದಶದಿಕ್ಕಿನಿಂದ ಒಳ್ಳೆಯ ಜ್ಞಾನ ನನ್ನತ್ತ ಹರಿದು ಬರಲಿ ಅಂತ ಎಲ್ಲರನ್ನೂ ಸ್ವಾಗತ ಮಾಡಿದರು. ಬಾಲಾದಪಿ ಸುಭಾಷಿತಂ ಗ್ರಾಹ್ಯಂ, ಒಂದು ಸಣ್ಣ ಕೂಸು ಒಳ್ಳೆಯ ಮಾತನ್ನು ಹೇಳ್ತಂದ್ರು ಕೂಡ, ಮಗ್ಗಲ ಪ್ರಧಾನಿ ನಿಂತಿದ್ರು ಕೂಡ ಆ ಕಡೆ ಲಕ್ಷ ಕೊಡ್ಲಾರ್ದ ಸಣ್ಣ ಹುಡುಗ ಹೇಳುವಂತ ಒಳ್ಳೆಯ ಮಾತನ್ನ ಯಾರು ಕೇಳ್ತಾ ಇದ್ರು ಅಂದ್ರೆ ಸಿದ್ದೇಶ್ವರ ಪೋಳ್ ಕೇಳ್ತಾ ಇದ್ರು. ಅದಕ್ಕ ಅಂತಹ ಪರಮ ಪೂಜ್ಯರ ನೆಲ ಇದು, ಜ್ಞಾನ ತಪಸ್ಸಿನ ನೆಲ. ಈ ನೆಲಕ್ಕೆ ಬಂದಂತಹ ನಮ್ಮೆಲ್ಲರ ಆದ್ಯ ಕರ್ತವ್ಯ ಏನದ ಅಂದ್ರ, ನಾವು ತುಸು ಅಪ್ಪುಗಳ ಸಲುವಾಗಿ ಏನ್ರೆ ಮಾಡ್ಬೇಕಲ್ಲ.
ನಾವು ಗುರು ಸೇವೆಯನ್ನು ಏನಾದರೂ ಮಾಡಬೇಕಲ್ಲ. ಶಿಕ್ಷಕರಿದ್ದಂಥವರು ಅವರ ನೆಟ್ವರ್ಕ್ ಒಂದು ಬ್ಯಾರೇನೆ ಇರ್ತೈತಿ. ಅವರು ಬರುವಂಥ ವಿದ್ಯಾರ್ಥಿಗಳಿಗೆ, ಯುವ ಸಮೂಹಕ್ಕೆ ಅಪ್ಪಗಳ ಬಗ್ಗೆ ಸ್ವಲ್ಪ ಹೇಳಿದರು ಅಂದ್ರೆ ಅದು ಶಿಕ್ಷಕರು ಮಾಡುವಂತ ಸಿದ್ದೇಶ್ವರಪ್ಪಳ ಗುರು ನಮನ. ವಿಜ್ಞಾನಿಗಳಾದಂಥವ್ರು ಅವರ ಕ್ಷೇತ್ರದಲ್ಲಿ ಅಪ್ಪಗಳ ತತ್ವಗಳನ್ನು ಅಳವಡಿಸಿಕೊಳ್ಳುವುದು. ಹಾಗೆಯೇ ರೈತರು, ಅದರಂತೆ ಸಾಹಿತಿಗಳು, ರಾಜಕಾರಣಿಗಳು, ಸನ್ಯಾಸಿಗಳು, ಡಾಕ್ಟರ್ಗಳು, ಇಂಜಿನಿಯರ್ಗಳು ಎಲ್ಲೇ ಇರಲಿ, ನಮ್ಮ ಕ್ಷೇತ್ರ ಯಾವುದರೇ ಇರಲಿ, ಅಲ್ಲಿ ನಾವು ಸಿದ್ದೇಶ್ವರಪ್ಪಗಳು ಹೇಳಿದ ಮಾತು ಹೆಂಗ ಪಾಲಿಸುವುದು ಅಂತ ನಾವು ಅಳವಡಿಸ್ಲಕ್ಕ ಪ್ರಾರಂಭ ಮಾಡಿದ್ರ ಅದು ಆಚರಣಾತ್ಮಕವಾದಂತಹ ಗುರು ನಮನವಾಗ್ತದೆ. ಹಂಗ ನಾವೆಲ್ಲರೂ ಮಾಡಿದ್ರ ಇನ್ನ ನಮ್ಮ ಸಿದ್ದೇಶ್ವರಪ್ಪಗಳ ಹೆಸರ ಉತ್ತರ ಹಿಂದೂಸ್ತಾನಕ್ಕೆ ಗೊತ್ತಿಲ್ಲ. ಇದನ್ನ ನಾವೆಲ್ಲ ಲಕ್ಷ್ಯದಲ್ಲಿ ಇಟ್ಕೋಬೇಕು. ಉತ್ತರ ಭಾರತಕ್ಕೆ ಸಿದ್ದೇಶ್ವರಪ್ಪಗಳು ಅನ್ನುವಂಥವ್ರು ಇಂಥವ್ರು ದೊಡ್ಡ ಜ್ಞಾನಿಗಳಿದ್ರ ಅಂತೇಳಿ ಗೊತ್ತಿಲ್ಲ. ಅಷ್ಟು ದೊಡ್ಡ ಕುಂಭಮೇಳ ಆದ್ರ ಅಲ್ಲಿ ಇಡೀ ಜಗತ್ತಿನ ಎಲ್ಲಾ ಸಾಧು ಸಂತರು ಬಂದು ಹೋದ್ರು. ಎಪ್ಪತ್ತು ಕೋಟಿ ಜನ ಬಂದು ಹೋತ್, ಇಪ್ಪತ್ತು ಮೂವತ್ತು ಲಕ್ಷ ಜನ ಸಾಧು ಸಂತರು ಬಂದು ಹೋದ್ರೆ. ಆದರೂ ಕೂಡ ಅವರ ಮುಖದಿಂದ ದಕ್ಷಿಣ ಭಾರತದಲ್ಲಿ ಇಂಥ ಒಬ್ಬರು ಸಂತರಿದ್ದಪ್ಪ ಅಂತ ಹೇಳಂಗ ಯಾವಾಗ ಆಗ್ತೈತಲ್ಲ, ಅವಾಗಿ ಗುರು ನಮನ ಸಾರ್ಥಕವಾಗ್ತದೆ. ಬರೇ ಹುಗ್ಗೆ ಹೊಡೆದು ಜೈ ಅಂದ್ ಹೋದ್ರೆ ಆಗುದಿಲ್ಲ. ನಾವು ಕೂಡ ಅಪ್ಪಗಳ ಸಲುವಾಗಿ ಏನಾದರೂ ಮಾಡ್ಬೇಕಲ್ಲ. ಸ್ವತಃ ಅಪ್ಪಗಳು ಹೇಳಿದ ಮಾತಿದು. ಶ್ರೀಲ ಪ್ರಭುಪಾದರು ಇಸ್ಕಾನನ್ನ ಕಟ್ಟಿದಂಥವರು ತಮ್ಮ ಎಪ್ಪತ್ತೈದನೇ ವಯಸ್ಸಿಗೆ ಅಮೇರಿಕಾಕ್ಕೆ ಹೋಗಿ ಅಲ್ಲಿ ಕೃಷ್ಣ ಪ್ರಜ್ಞಾ ಸಂಸ್ಥೆಯನ್ನ ಕಟ್ಟಿ ಇಡೀ ಜಗತ್ತಿನ ತುಂಬ ಇವತ್ತು ಇಸ್ಕಾನ್ ಬೆಳಂಗ್ ಮಾಡಿದ್ರು. ನಾವು ಇಷ್ಟು ಮಂದಿ ಇದ್ದೂ ಕೂಡ ಇನ್ನ ನಮಗೆ ಮಾಡ್ಲಕ್ಕಾಗಿಲ್ಲ ಅಂದ್ರ ಇನ್ನು ಮುಂದೆ ಬರುವಂತ ದಿನಮಾನಗಳಲ್ಲಿ ಆದರೂ ಮಾಡೋಣ. ಇವತ್ತು ನೇಗಿಲ ಯೋಗಿ ಅನ್ನುವಂಥ ಗೋಷ್ಠಿ, ಅದರ ಕುರಿತಂತೂ ಎಲ್ಲಾ ತಜ್ಞರು ಈಗಾಗಲೇ ಹೇಳ್ಯಾರ. ಅಪ್ಪಗಳು ಸನ್ಯಾಸಿಗಳಿಗೆ ನಮ್ಮೆಲ್ಲರಿಗೂ ಒಂದು ಮಾತು ಹೇಳ್ತಿದ್ರು, ನೀವು ಮೊದಲನೇದಂದ್ರ ಆಧ್ಯಾತ್ಮಿಕ ಜ್ಞಾನ ಪ್ರಚಾರ ಮಾಡಬೇಕು, ಪ್ರವಚನ ಮಾಡಬೇಕು. ಎರಡನೇದಂದ್ರ ಯೋಗ ಮಾಡಬೇಕು, ನೀವು ಯೋಗಿಗಳಾಗಿರಬೇಕು. ಮೂರನೇದ್ ನಿಮ್ಮ ಕ್ಷೇತ್ರ ಯಾವುದು ಅಂದ್ರೆ ಒಕ್ಕಲತನದ ಕ್ಷೇತ್ರ. ಕೃಷಿಕ ಮತ್ತು ಋಷಿಗೇನು ಬ್ಯಾರೆ ಬ್ಯಾರೆ ಇಲ್ಲ ಅಂತರಿಲ್ಲ. ಒಬ್ಬ ಯಾರು ಋಷಿ ಇರ್ತಾನಲ್ಲ ಅವನು ಕೃಷಿ ಮಾಡೇ ಋಷಿ ಆಗಿರ್ತಾನ. ಅದಕ್ಕೆ ನೀವೆಲ್ಲರೂ ಕೂಡ ಸಾವಯವ ಕೃಷಿಕರಾಗಬೇಕು, ಜಗತ್ತಿಗೆ ಅನ್ನ ಕೊಡಂಥವ್ರಾಗಬೇಕು, ಜ್ಞಾನ ಕೊಡಂಥವ್ರಾಗಬೇಕು, ಸಂಸ್ಕಾರ ಕೊಡಂಥವ್ರಾಗಬೇಕು ಅಂತ ಹೇಳ್ತಾ ಇದ್ರು. ಆ ನಿಟ್ಟಿನಲ್ಲಿ ನಮಗೂ ಕೂಡ ಅಪ್ಪುಗಳ ಸೇವೆ ಮಾಡುವಂತಹ ಭಾಗ್ಯ ಸಿಕ್ಕಿತು. ಅವರು ಕೊಟ್ಟಂತಹ ಜ್ಞಾನ, ಅವರ ಆಶೀರ್ವಾದ, ಅವರ ಕೃಪೆ ಅದಕ್ಕಿಂತ ಜಗತ್ತಿನಾಗ ಯಾವುದೂ ದೊಡ್ಡದಿಲ್ಲ, ಅದ ಎಲ್ಲಕ್ಕಿಂತ ದೊಡ್ಡದು. ಅವರ ಆಶೀರ್ವಾದದಿಂದ ಮೊನ್ನೆ ನಾಲ್ಕೈದು ತಿಂಗಳ ಹಿಂದೆ ಬೀಳೂರಿನ ಗುರುಬಸವ ಮಹಾಶಿವಯೋಗಿಗಳವರ ಆ ಒಂದು ಮಹಾವಿರಕ್ತ ಮಠಕ್ಕೆ ನಾವು ಯಾರನ್ನ ಆಯ್ಕೆ ಮಾಡ್ತೀವಿ ಅಂತ ಅಲ್ಲಿ ಊರ್ ಜನ ನಿರ್ಣಯ ಮಾಡಿದ್ರು ಅಂದ್ರ, ಸಿದ್ದೇಶ್ವರಪ್ಪಗಳ ಅಂಗಳದಾಗ ಬಳಗ ಒಂದು ಹುಡುಗ ನಮ್ ಕಡೆ ಬಂದ್ರ ಸಾಕು, ನಮ್ಮ ಆಶ್ರಮ ಬೆಳಿತೈತಿ ಅಂತ ಅವ್ರು ಸಂಕಲ್ಪ ಮಾಡಿ ಅಷ್ಟು ದೊಡ್ಡ ವಿರಕ್ತ ಮಠಕ್ಕ ಇಲ್ಲಿ ಸಿದ್ದೇಶ್ವರಪ್ಪಗಳ ಗರಡಿಯಲ್ಲಿರುವಂಥ ಒಬ್ಬ ಸಾಮಾನ್ಯನಾದಂಥ ನನ್ನನ್ನ ಕರ್ಕೊಂಡು ಹೋದ್ರು. ಅಲ್ಲಿಯೂ ಕೂಡ ನೂರ ಎಪ್ಪತ್ತೈದು ಎಕರೆ ಐತಿ. ನೇಗಿಲ ಯೋಗಿ ಅಂತ ಏನು ಇಟ್ಟಾರ ವಿಷಯ, ಇದಕ್ಕೆ ಒಕ್ಕಲ್ತನ ಮಾಡ್ಲಕ್ ದೊಡ್ಡ ಜಮೀನದ. ಆ ರೀತಿಯಾಗಿ ಅಪ್ಪುಗಳ ಮಾರ್ಗದರ್ಶನದಲ್ಲಿ, ಕಣಿಯರೆ ಜಗದ್ಗುರುಗಳವರ ಮಾರ್ಗದರ್ಶನದಲ್ಲಿ, ಬಸುಗುಳಿ ಬಸವಲಿಂಗಪ್ಪಗಳವರು, ಎಲ್ಲಾ ಸನ್ಯಾಸಿ ಬಳಗ ಇವರ ಮಾರ್ಗದರ್ಶನದಲ್ಲಿ ನಾನು ಸಣ್ಣವನಾದರೂ ಕೂಡ ನನ್ನ ಕೈಯಿಂದ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ದೇಶ, ಧರ್ಮ, ಸಂಸ್ಕೃತಿಯ ಸೇವೆಯನ್ನ ಮಾಡೋಣ, ಉಜ್ವಲ ಸಂಸ್ಕೃತಿಯನ್ನ ಬೆಳೆಸೋಣ, ಭಾರತವನ್ನು ವಿಶ್ವಗುರುವಾಗಿ ಮಾಡೋಣ. ಆ ವಿಶ್ವಗುರುವನ್ನ ಮಾಡುವುದಕ್ಕ ನಿಜವಾದ ವಿಶ್ವಗುರುಗಳು, ಜಗದ್ಗುರುಗಳು ಯಾರು ಅಂದ್ರೆ ಸಿದ್ದೇಶ್ವರಪ್ಪಗಳು. ಇವರಂತ ಜಗದ್ಗುರುಗಳು ಯಾರು? ಪೀಠಿಲ್ಲ, ಏನೂ ಇಲ್ಲ, ಆದ್ರ ಜ್ಞಾನದ ಮೂಲಕ ಜಗತ್ತನ್ನ ಆಳಿದಂಥ ಅಪ್ಪುಗಳು. ಅಂಥ ಅಪ್ಪುಗಳ ಮಾರ್ಗದರ್ಶನ ನಮಗೆಲ್ಲರಿಗೂ ಯಾವಾಗಲೂ ಇದ್ದೇ ಇರ್ತದ. ನಾವೆಲ್ಲರೂ ಅವರ ಮಾರ್ಗದರ್ಶನದಲ್ಲಿ ಮುನ್ನಡೆಯೋಣ, ಅವರ ಕೃಪೆಯಿಂದ ನಾವೆಲ್ಲರೂ ಧನ್ಯರಾಗೋಣ ಅಂತ ಹೇಳ್ತಾ ಒಂದೆರಡು ಮಾತುಗಳು ಅಪ್ಪುಗಳ ಶ್ರೀಚರಣಕ್ಕೆ ಸಮರ್ಪಿತ.
ಪೂಜ್ಯರಿಗೆ ಈಗ ಗೌರವದ ಸನ್ಮಾನ ಆಶ್ರಮದ ಪರವಾಗಿ.
ಗುರುವೇ ಮಲ್ಲಿಕಾರ್ಜುನ, ಗುರುವೇ ಮಲ್ಲಿಕಾರ್ಜುನ,
ಗುರುದೇವರ ಕೃಪಾ ನೆರಳಲ್ಲಿ ಬೆಳೆದು ಆಧ್ಯಾತ್ಮಿಕ ಶಿಖರವೇರಿದಂತಹ ಬೀಳೂರ ಪೂಜ್ಯರಿಗೆ ಗೌರವದ ಸನ್ಮಾನ
ಶ್ರೀ ಗುರುವೇ
ಆಶ್ರಮದ ಹಿರಿಯ ಭಕ್ತರಿಂದ.
ಸುಜ್ಞಾನ ಸಾಗರವೇ.